ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಸಂಧ್ಯಾ ಓಡ್ಕೊಂಡು ಬರ್ತಾ ಇರ್ತಾರೆ. ಆಗ್ತಿಲ್ಲ ಅಬ್ಬಾ, ಇನ್ನು ಸ್ವಲ್ಪ ದೂರ ಅಷ್ಟೇ ಅಂತ ಬರ್ತಾರೆ. ಒಂದು ಮರದ ಕೆಳಗೆ ಸಂಧ್ಯಾ ಕೂತ್ಕೊಂಡು ಆಗ್ತಿಲ್ಲ ಅಕ್ಕ ಅಂತಾಳೆ. ರೌಡಿಗಳನ್ನು ನೋಡಿ ಮಾತಾಡಬೇಡ ಅಂತಾಳೆ ಭಾರ್ಗವಿ. ಅಕ್ಕ ಸುಸ್ತಾಗ್ತಿದೆ ಅಂತಾಳೆ ಸಂಧ್ಯಾ. ನೀನು ಇಲ್ಲೇ ಕೂತ್ಕೋ, ನಾನು ಅಲ್ಲಿ ಹೋಗಿ ಡೈವರ್ಟ್ ಮಾಡ್ತೀನಿ ಅಂತ ಸದ್ದು ಮಾಡಬೇಡ ಅಂತಾಳೆ. ಭಾರ್ಗವಿ ಆಚೆ ಹೋಗ್ತಾಳೆ. ರೌಡಿ ಮಚ್ಚಿಡ್ಕೊಂಡು ಬರ್ತಿರ್ತಾನೆ. ಸಂಧ್ಯಾ ಅಲ್ಲೇ ಕೆಳಗೆ ಅಡುಗೆ ಕೂತ್ಕೋತಾಳೆ. ಭಾರ್ಗವಿ ಒಂದು ಕಡೆ, ಸಂಧ್ಯಾ ಒಂದು ಕಡೆ ಕೂತಿರ್ತಾರೆ. ನಂತರ ಇಬ್ಬರು ಕೈ ಹಿಡ್ಕೊಂಡು ರೋಡಿಗೆ ಓಡಿ ಬರ್ತಾರೆ. ಆಗ ಸುತ್ತ ರೌಡಿಗಳು ಸುತ್ತುವರಿತಾರೆ. ಆಗ ಅರ್ಜುನ್ ಎಂಟ್ರಿ ಕೊಡ್ತಾನೆ. ರೌಡಿಗಳ ಜೊತೆ ಫೈಟ್ ಮಾಡ್ತಾನೆ. ಭಾರ್ಗವಿ ಸಂಧ್ಯಾ ಶಾಕ್ನಿಂದ ಅರ್ಜುನ್ನೇ ನೋಡ್ತಿರ್ತಾರೆ. ನಂತರ ಅರ್ಜುನ್ ಜೊತೆ ಭಾರ್ಗವಿನೂ ಫೈಟ್ ಮಾಡಿ ಪಾರ್ಥ ಸಂಧ್ಯಾನ ಕರ್ಕೊಂಡು ಹೋಗು ಅಂತಾಳೆ. ಮೇಡಮ್ ನೀವು ಕರ್ಕೊಂಡು ಹೋಗಿ ಅಂತಾನೆ ಅರ್ಜುನ್. ಪ್ಲೀಸ್ ಪಾರ್ಥ ಕರ್ಕೊಂಡು ಹೋಗು ಅಂತಾಳೆ ಭಾರ್ಗವಿ. ಅರ್ಜುನ್ ಸಂಧ್ಯಾನ ಕರ್ಕೊಂಡು ಓಡ್ತಾನೆ. ಈಚೆ ಶಕ್ತಿ ಪ್ರಸಾದ್ ನನ್ನ ಮಗಳ ಜೀವನ ಸರಿಪಡಿಸು ಅಂತ ಕೇಳಿದ್ದಕ್ಕೆ ತಡವರಿಸ್ತಾ ನಿಂತಿದ್ಯಾ ಜೆಪಿ, ಇಲ್ಲ ಆಗಿರೋದಕ್ಕೆ ನನಗೆ ಉತ್ತರ ಬೇಕು ಜೆಪಿ ಅಂತಾರೆ. ಅದು ಶಕ್ತಿ ಅಂತಾರೆ ಜೆಪಿ. ಅಂಕಲ್, ಅದು ಅರ್ಜುನ್ ಹೀಗೆ ಮಾಡ್ತಾನೆ ಅಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ, ಮಾವಂಗಂತೂ ಐಡಿಯಾನೇ ಇರಲಿಲ್ಲ ಅಂತಾಳೆ ಬೃಂದ. ನಾವ್ಯಾರೂ ಅಂದ್ಕೊಳ್ಳಿಲ್ಲಮ್ಮ, ಆದರೆ ಅವನ ಫ್ಯಾಮಿಲಿಯಾಗಿ ಅವನ ಮನೆಯವರಾಗಿ ನೀವು ಅಂದ್ಕೊಂಡಿರ್ಲಿಲ್ವಾ? ನಿಮಗೆ ಗೊತ್ತಿರಲಿ ಅಲ್ಲಿ ಇಲ್ಲ ಅಂದಿದ್ರೆ ಅದು ನಿಮ್ಮದೇ ತಪ್ಪು. ಅವನ ಹದ್ಬಸ್ತಿನಲ್ಲಿ ಇಟ್ಕೊಳ್ಳದೆ ಇದ್ದಿದ್ದು, ಅವನ ಒಪ್ಪಿಸಿ ಇಲ್ಲಿಗೆ ಕರ್ಕೊಂಡು ಬರದೇ ಇದ್ದಿದ್ದು ನಿಮ್ಗಳ ತಪ್ಪು. ನಾಳೆನೇ ಮದುವೆ ಅಂದ ತಕ್ಷಣ ನಿನ್ನ ಮಾತು ನಂಬಿ ನೀನೆಲ್ಲನೂ ನೋಡ್ಕೋತೀಯ ಅಂತ ನಾವು ಬಂದ್ವಲ್ವಾ, ಅದು ನಮ್ಮ ತಪ್ಪು ಜೆಪಿ. ಹೇಳೀಗ ನನ್ನ ಮಗಳು ಏನು ಮಾಡಬೇಕು ಅಂತಾರೆ ಶಕ್ತಿ. ಎಲ್ಲ ಸರಿ ಹೋಯಿತು ಅನ್ನುವಷ್ಟರಲ್ಲಿ ಕೈ ಕೊಟ್ಟು ಓಡಿ ಹೋಗಿ ನಡೆದಿರೋ ಮದುವೆ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋದೇ ಇರೋ ಇವರಿಗೆ ಮದುವೆ ಆಗಿನೂ ಎಕ್ಬಿಟ್ಟು ಹೋಗಿರೋ ನನ್ನ ಸಂಸಾರ ಕಾಣಿಸೋದೇ ಇಲ್ಲ. ಎಲ್ಲರೂ ಪರಮ ಸ್ವಾರ್ಥಿಗಳು, ಆರಾಮಾಗಿ ಕೂತು ತಿನ್ನೋಣ ಅಂತ ಮದುವೆಯಾಗಿ ಬಂದವಳು ನಾನು. ಆದರೆ ಈಗ ಇವರೆಲ್ಲರ ಗೋಳು ಕೇಳೋದ್ರಲ್ಲೇ ನನ್ನ ಜೀವನ ಮುಗ್ದು ಹೋಗಿದೆ, ನನ್ನ ಕರ್ಮ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಅಣ್ಣ ಯಾಕೆ ಓಡ್ ಹೋದ, ಇವನು ಹೋಗಿದ್ರಿಂದ ನನ್ನ ಮಿಕ್ಕಿ ಮದುವೆಗೆ ತೊಂದರೆ ಆಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಇವನಿಗೆ ಅಂತ ರಿತು ಯೋಚನೆ ಮಾಡ್ತಾಳೆ. ನಿನ್ನ ನನ್ನ ಮಗಳು ಬಂದು ಗಲಾಟೆ ಮಾಡಿದ್ಲು ಅಂತ ಸಬೂಬ್ ಹೇಳಿದ್ಯಲ್ಲ, ಇವತ್ತು ನಿನ್ನ ಮಗ ಮದುವೆನೇ ಬಿಟ್ಟು ಹೋಗಿದ್ದಾನೆ, ನಾನ್ಯಾರ ಹತ್ರ ಕಂಪ್ಲೇಂಟ್ ಮಾಡಲಿ, ಯಾವುದಾದ್ರೂ ಹಳೆ ವಿಷಯ ಇಟ್ಕೊಂಡು ನನ್ನ ಮೇಲೆ ರಿವೆಂಜ್ ತಗೋತಿದ್ಯಾ ಜೆಪಿ ಅಂತಾನೆ ಶಕ್ತಿ. ಏನು ಹೇಳ್ತಿದ್ಯಾ ಶಕ್ತಿ, ನನ್ನ ನಿನ್ನ ಗೆಳೆತನ ಇವತ್ತು ನಿನ್ನೆದಲ್ಲ, ವರ್ಷಾನುಗಟ್ಲೆದು. ನಮ್ಮಿಬ್ಬರ ಗೆಳೆತನದ ಬಗ್ಗೆ ಇಂಥ ಯೋಚನೆ ಮನಸ್ತಾಪ ಬರೋದು ಸರಿಯಿಲ್ಲ ಶಕ್ತಿ ಅಂತಾರೆ ಜೆಪಿ. ನಡೀತಾ ಇರೋ ಮದುವೆಯಿಂದ ನಿನ್ನ ಮಗ ಓಡಿ ಹೋಗಿರೋದಕ್ಕೆ ಬಂದಿರೋ ಯೋಚನೆ ಇದು. ಇಷ್ಟು ವರ್ಷದ ನಮ್ಮ ಸ್ನೇಹದಲ್ಲಿ ನಿನ್ನಿಂದ ಇಂಥ ಮೋಸ ಆಗುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಅಂತಾನೆ ಶಕ್ತಿ. ಈಚೆ ಅರ್ಜುನ್ ಸಂಧ್ಯಾನ ಕರ್ಕೊಂಡು ಓಡಿ ಬರುವಾಗ ಒಬ್ಬ ರೋಡಿ ಅವನ ಅಡ್ಡ ಹಾಕ್ತಾನೆ. ಆಗ ಅರ್ಜುನ್ ಕೈಗೆ ಮಚ್ಚಿಂದ ಗಾಯ ಆಗುತ್ತೆ. ಅವನಿಗೆ ಹೊಡೆದು ಈಚೆ ಬಂದು ಸಂಧ್ಯಾನ ಹತ್ರ ಫೋನ್ ತಗೊಂಡು ಫ್ರೆಂಡ್ಗೆ ಕಾಲ್ ಮಾಡಿ ಹೇಳಿರೋ ಲೊಕೇಶನ್ಗೆ ಬಾ ಅಂತಾನೆ. ಅಣ್ಣ ನಿಮ್ಮ ಕೈಲಿ ರಕ್ತ ಬರ್ತಿದೆ ಅಂತಾಳೆ ಸಂಧ್ಯಾ. ಏನೂ ಆಗಲ್ಲ, ಮೊದಲು ಇಲ್ಲಿಂದ ಹೊರಡೋಣ ಅಂತ ಅರ್ಜುನ್ ಅವಳನ್ನು ಕರ್ಕೊಂಡು ರೋಡಿಗೆ ಬರ್ತಾನೆ. ಈಚೆ ಭಾರ್ಗವಿ ಫೈಟ್ ಮಾಡ್ತಾನೆ ಇರ್ತಾಳೆ. ಈಚೆ ಅರ್ಜುನ್ ಫ್ರೆಂಡ್ ಬರ್ತಾನೆ. ಮಗ ಏನಿದು ಅಂತ ಅರ್ಜುನ್ ಕೈ ನೋಡಿ ಕೇಳ್ತಾನೆ. ನನಗೇನು ಆಗಿಲ್ಲ, ಸಂಧ್ಯನ ಮೊದಲು ಇಲ್ಲಿಂದ ಸೇಫಾಗಿ ಕರ್ಕೊಂಡು ಹೋಗು ಅಂತಾನೆ ಅರ್ಜುನ್. ನಿಮ್ಮನ್ನೆಲ್ಲ ಇಲ್ಲಿ ಬಿಟ್ಟು ನಾನು ಹೋಗಲ್ಲ ಅಂತಾಳೆ ಸಂಧ್ಯಾ. ಸಂಧ್ಯಾ, ಪರಿಸ್ಥಿತಿ ಸರಿ ಇಲ್ಲ, ಅವ್ರು ನಿನ್ನ ಬಿಡಲ್ಲ, ನಾಳೆ ಎಲ್ಲ ಮುಗ್ದು ಹೋಗುತ್ತೆ, ಭಾರ್ಗವಿ ನಿನಗೆ ನ್ಯಾಯ ಕೊಡಿಸ್ತಾಳೆ, ಅಲ್ಲಿವರೆಗೂ ಈ ಅಣ್ಣ ಹೇಳಿದ ಮಾತನ್ನು ಕೇಳು, ಮನು ಜೊತೆ ಹೋಗು, ಅವನ್ನೆಲ್ಲ ನೋಡ್ಕೋತಾನೆ, ಮನು ಅವಳನ್ನು ಕರ್ಕೊಂಡೋಗು ಸೇಫಾಗಿ, ನಾನು ಫೋನ್ ಮಾಡೋವರೆಗೂ ಇವಳನ್ನು ಆಚೆ ಕರ್ಕೊಂಡು ಬರಬೇಡ ಅಂತಾನೆ ಅರ್ಜುನ್. ಈಚೆ ವಂದನ, ಏನೇ ಪ್ರಾಬ್ಲಮ್ ಇದ್ದರೂ ನನ್ನ ಹತ್ರ ಹೇಳ್ಕೊ ಪುಟ್ಟ, ನಾನೆಲ್ಲ ಸಾಲ್ವ್ ಮಾಡ್ತೀನಿ ಪುಟ್ಟ ಅಂದಿದ್ರಲ್ವಾ, ಅದಕ್ಕೆ ನಿಮ್ಮನ್ನು ಡೈರೆಕ್ಟಾಗಿ ಕೇಳ್ತೀನಿ, ಮದುವೆ ನಿಂತು ಹೋಯಿತು ಯಾಕೆ ಹೇಳಿ, ನಾನು ಮದುವೆ ಆಗೋ ಹುಡುಗ ಓಡ್ ಹೋದ ಅಂತ ಜೋರಾಗಿ ನಗ್ತಾ, ಈಗ ನಾನು ಏನು ಮಾಡಲಿ ಮಾವ, ನಿಮ್ಮನ್ನು ಮಾವ ಅಂತ ಕರಿಬಾರ್ದು ಅಲ್ವಾ, ಅಥವಾ ಕರಿಬಹುದಾ ಹೇಳಿ, ನೀವೇನು ಹುಡುಗ, ನಾನೇನು ಹುಡುಗಿ ಬುದ್ಧಿ ಅವಳು, ಮದುವೆ ಆಗಬೇಕು ಅಂದೆ, ಆದರೆ ನೀವೇನು ಮಾಡಿದ್ರಿ? ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಿದ್ದರೆ ಇವತ್ತೇ ದೇವಸ್ಥಾನದಲ್ಲಿ ಮದುವೆ ಮಾಡಿಸ್ತೇನಂತ ಯಾಕೆ ಹೇಳಿದ್ರಿ, ಯಾಕೆ ಮಾತು ಕೊಟ್ರಿ, ಸರಿನಾ ಇದು ನೀವು ಮಾಡಿದ್ದು, ಸರಿನಾ ಮಾವ ಅಂತಾಳೆ ವಂದನ. ನೀನು ಮಾತಾಡ್ತಿರೋದು ಜೆಪಿ ಪಾಟೀಲ್ ಹತ್ರ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತಾಳೆ ಬೃಂದ. ಏಯ್ ಸುಮ್ಮನೆ ತೆಪ್ಪಗೆ ನಿಂತಿರು, ಇಲ್ಲಿ ನನ್ನ ಜೀವನ ಹೊತ್ಕೊಂಡು ಉರಿತಿದೆ, ತಾಳ್ಮೆಯಿಂದ ಇರು, ನಿನಗೆ ಹೀಗಾಗಿದ್ರೆ ನೀನು ತಾಳ್ಮೆಯಿಂದ ಇರ್ತಿದ್ಯಾ, ನೀನು ಸ್ವಲ್ಪ ಸುಮ್ಮನಿರು ಅಂತಾಳೆ ವಂದನ. ಈಚೆ ಭಾರ್ಗವಿ ಅರ್ಜುನ್ ಹತ್ರ ಬರ್ತಾಳೆ. ಪಾರ್ಥ, ಸಂಧ್ಯಾ ಎಲ್ಲಿ ಅಂತ ಗಾಬರಿ ಆಗ್ತಾಳೆ. ಮೇಡಮ್ ಕೂಲ್, ಸಂಧ್ಯಾ ಸೇಫ್ ಆಗಿದ್ದಾಳೆ, ಸಂಧ್ಯಾನ ಮನೆಗೆ ಸೇಫಾಗಿ ಕಳಿಸಿ, ನಿಮ್ಗೇನಾಗುತ್ತೋ ಅಂತ ಬಂದೆ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಪಾರ್ಥ ಅಂತ ಅಳ್ತಾ ಅರ್ಜುನ್ನ ತಪ್ಕೋತಾಳೆ. ಪಾರ್ಥ, ನನ್ನನ್ನು ಬಿಟ್ಟು ನೀನು ಬೇರೆ ಯಾರನ್ನೋ ಮದುವೆ ಆಗ್ತಿದ್ಯಾ ಅಂತ ಕೇಳಿ ಒಂದು ಕ್ಷಣ ನನ್ನ ಎದೆ ಬಡಿತಾನೆ ನಿಂತು ಹೋಗಿತ್ತು ಅಂತ ಅಳ್ತಾಳೆ ಭಾರ್ಗವಿ. ನಿಮ್ಮನ್ನು ಬಿಟ್ಟು ಈ ಜೀವನದಲ್ಲಿ ಇನ್ಯಾರನ್ನೂ ಮದುವೆ ಆಗಲ್ಲ ಅಂತಾನೆ ಅರ್ಜುನ್. ಪಾರ್ಥ, ನಿನಗೆ ಆಗಲೇ ಕಾಲ್ ಮಾಡಿದೆ, ಬೇರೆ ಯಾರೋ ಕಾಲ್ ರಿಸೀವ್ ಮಾಡಿದರು, ನೀನು ತಾಳಿ ಕಟ್ತೀನಿ ಅಂತ ಹೇಳಿದ್ದು ಕೇಳಿಸ್ತು, ನೀನು ಯಾವತ್ತೂ ನನಗೆ ಸಿಗಲ್ಲ ಅಂತ ಅಂದ್ಕೊಂಡ್ಬಿಟ್ಟೆ ಪಾರ್ಥ, ನಿನ್ನ ಬಿಟ್ಟಿರೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಆವಾಗಲೇ ನನಗೆ ಗೊತ್ತಾಗಿದ್ದು ಅಂತಾಳೆ ಭಾರ್ಗವಿ. ಈ ನಿಮ್ಮ ಪಾರ್ಥ ಯಾವತ್ತೂ ಇದ್ದರೂ ನಿಮ್ಮವನೇ, ನಿಮ್ಮನ್ನು ಬಿಟ್ಟಿರೋ ಶಕ್ತಿ ನನಗೂ ಇಲ್ಲ ಮೇಡಮ್, ನನಗೆ ವಿಷಯನೇ ಗೊತ್ತಿಲ್ಲದೆ ಡ್ಯಾಡ್ ಮಾತಿಗೆ ಕಟ್ಬಿದ್ದು ಹಸೆಮಣೆ ಮೇಲೆ ಕೂತೆ, ಮನಸ್ಸು ತಡಿಲಿಲ್ಲ, ಅದಕ್ಕೆ ಅವ್ರ ಕಣ್ ತಪ್ಪಿಸಿ ಓಡಿ ಬಂದೆ ಅಂತಾನೆ ಅರ್ಜುನ್. ಮತ್ತೆ ನಾನು ಬಿಟ್ಟು ಹೋಗಲ್ಲ ಅಲ್ವಾ ಅಂತಾಳೆ ಭಾರ್ಗವಿ. ಜಗತ್ತಲ್ಲಿ ಅತಿ ಹೆಚ್ಚು ಪ್ರೀತಿಸೋ ಡ್ಯಾಡ್ ಮಾತನ್ನು ಮೀರಿ ಬಂದಿದ್ದೀನಿ ಮೇಡಮ್ ಅಂತಾನೆ ಅರ್ಜುನ್. ನಾನು ಸಂಧ್ಯಾ ಇಲ್ಲೇ ಇದ್ದೀವಿ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತಾಳೆ ಭಾರ್ಗವಿ. ಅದು ನಾನು ಜೆಪಿ ಪಾಟೀಲ್ ಅಂತ ಅರ್ಜುನ್ ಹೇಳುವಾಗ ರೌಡಿಗಳು ಬರ್ತಾರೆ, ಅವರಿಬ್ಬರು ಅಲ್ಲಿಂದ ಓಡಿ ಹೋಗ್ತಾರೆ. ಈಚೆ ಜೆಪಿ ಪಾಟೀಲ್ ವಂದನಾಗೆ, ನಾನು ನಿನ್ನ ಕ್ಷಮೆ ಕೇಳ್ತೀನಿ, ನೀನು ಅಂದ್ಕೊಂಡ ಹಾಗೆ ಆದಷ್ಟು ಬೇಗ ಅರ್ಜುನ್ ಜೊತೆ ನಿನ್ನ ಮದುವೆ ಮಾಡ್ತೀನಿ ಅಂತಾರೆ. ಆ ಮದುವೆ ಆದಮೇಲೆ ನಿಮ್ಮನ್ನು ನಂಬ್ತೀನಿ ಮಾವ ಅಂತ ವಂದನ ಅಲ್ಲಿಂದ ಹೋಗ್ತಾಳೆ. ನಿನ್ನ ತುಂಬ ನಂಬಿದೆ ಜೆಪಿ, ನಾನು ಇವತ್ತು ನನ್ನ ಮಗಳ ವಿಷಯದಲ್ಲಿ ಅರ್ಥ ಕಳ್ಕೊಂಡ್ಬಿಟ್ಟೆ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ನನ್ನ ಮಗನ ವಿಷಯದಲ್ಲಿ ಹಾಗೆ ಮಾಡಬೇಡ, ಈ ಕೇಸು ಕೈ ತಪ್ಪಿತು, ಶಕ್ತಿ ಪ್ರಸಾದ್ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತು, ನೆನಪಿರಲಿ.
ಅಂತ ಶಕ್ತಿ ಪ್ರಸಾದ್ ಅಲ್ಲಿಂದ ಹೋಗ್ತಾರೆ. ಫಸ್ಟ್ ಟೈಮ್ ನನ್ನ ಮಗ ಅನ್ಸ್ಕೊಂಡವನು ನನ್ನ ಸೋಲು ಹಾಗೆ ಮಾಡ್ದ, ಇನ್ನು ಮುಂದೆ ನನಗೂ ಅವನಿಗೂ ಯಾವ ಸಂಬಂಧನೂ ಇಲ್ಲ ಅಂತ ಜೆಪಿ ಯೋಚನೆ ಮಾಡ್ತಾರೆ. ಈಚೆ ಅರ್ಜುನ್ ಭಾರ್ಗವಿ ಓಡಿ ಬರ್ತಾರೆ. ರೌಡಿಗಳು ಅಲ್ಲೇ ಆಚೆ ಇರ್ತಾರೆ. ಒಂದು ಕಾರಿಗೆ ವರ್ಗಿ ನಿಂತಿರ್ತಾಳೆ ಭಾರ್ಗವಿ. ಆಗ ಪಾರ್ಥ ಅಲ್ಲಿ ನೋಡಿ ಅಂತ ಒಂದು ಬ್ಯಾನರ್ನ ತೋರಿಸ್ತಾನೆ. ಅಲ್ಲಿ MLA ಮಂಜ ಅವರಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಸಲಾಗುತ್ತೆ ಅಂತ ಇರುತ್ತೆ. ಪಾರ್ಥ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸಂತೆ, ಬಾ ಹೋಗೋಣ ಅಂತ ಆ ಫಂಕ್ಷನ್ಗೆ ಓಡಿ ಬರ್ತಾರೆ. ಎಷ್ಟು ಹೊತ್ತಿಗಮ್ಮ ಬರೋದು, ಮುಹೂರ್ತಕ್ಕೆ ಲೇಟ್ ಆಗ್ತಿದೆ, ಬಾ ಅಮ್ಮ ಕರ್ಕೊಂಡು ಬೇಗ ಇವರನ್ನು ರೆಡಿ ಮಾಡಿಸು ಅಂತಾರೆ ಒಬ್ಬರು. ಇಬ್ಬರನ್ನ ಒಂದು ಹೆಂಗಸು ಕರ್ಕೊಂಡು ಹೋಗ್ತಾರೆ. ರೌಡಿಗಳು ಅಲ್ಲಿಗೆ ಬರ್ತಾರೆ. ಈಚೆ ಭಾರ್ಗವಿ ಮದುಮಗಳ ಡ್ರೆಸ್ಸಲ್ಲಿ ರೆಡಿಯಾಗಿ ನಿಂತಿರ್ತಾಳೆ. ರೌಡಿಗಳು ಅಲ್ಲೆಲ್ಲ ಹುಡುಕ್ತಾ ಎಲ್ಲಿ ಹೋಗಿದ್ದಿರ್ಬೋದು, ಒಳಗಡೆ ಹೋಗಿರ್ಬೋದಾ ಅಂತ ಒಳಗಡೆ ಬರ್ತಾರೆ. ರೌಡಿಗಳನ್ನು ನೋಡಿ ಭಾರ್ಗವಿ ತಲೆ ಕೆಳಗಡೆ ಹಾಕಿ ಪಾರ್ಥ ಅಂತ ಆಚೆ ನೋಡ್ತಾಳೆ. ಅರ್ಜುನ್ ರೌಡಿಗಳನ್ನು ನೋಡ್ತಾನೆ. ಮೇಡಮ್, ನಾವು ಇಷ್ಟು ಜೋಡಿಗಳ ಮಧ್ಯೆ ನಿಂತಿದ್ದೀವಲ್ವಾ, ಅವರಿಗೇನೂ ಗೊತ್ತಾಗಲ್ಲ ಅಂತಾನೆ ಅರ್ಜುನ್. ಆಗ ಕಾರ್ಪೊರೇಟರ್ ಮಂಜಣ್ಣ ಅವರು ಬರ್ತಾರೆ. ಕಾರಿಂದ ಇಳಿದು ಎಲ್ರಿಗೂ ನಮಸ್ಕಾರ ಮಾಡ್ತಾರೆ. ಅವರಿಗೆ ಹಾರ ಹಾಕಿ ಸ್ವಾಗತ ಮಾಡ್ತಾರೆ. ನಂತರ ಅವರು ಸ್ಟೇಜ್ಗೆ ಬರ್ತಾರೆ. ರೌಡಿಗಳು ಅಲ್ಲೇ ನಿಂತಿರ್ತಾರೆ. ಭಾರ್ಗವಿ ಭಯದಿಂದ ನೋಡ್ತಿರ್ತಾಳೆ. ಮೇಡಮ್, ಮುಂದೊಂದಿನ ನಾವು ಹೀಗೆ ಮದುವೆ ಆಗ್ತೀವಲ್ವಾ ಅಂತಾನೆ ಅರ್ಜುನ್. ಬಿಟ್ಟರೆ ಇಲ್ಲೇ ತಾಳಿ ಕಟ್ಬಿಡ್ತೀಯ, ನಾನು ನನ್ನ ಟೆನ್ಷನಲ್ಲಿದ್ದೀನಿ, ಸುಮ್ಮನಿರಯ್ಯ ಅಂತಾಳೆ ಭಾರ್ಗವಿ. ಪುರೋಹಿತ್ರೆ, ಕಾರ್ಯಕ್ರಮ ಶುರು ಮಾಡೋರಿ, ಎಲ್ರಿಗೂ ನಮಸ್ಕಾರ, ಮದುವೆ ಆಗೋಕೆ ಎಲ್ಲರೂ ಸಿದ್ಧನ? ಕಾರ್ಪೊರೇಟರ್ ಮಂಜಣ್ಣ ಎರಡೇ ಎರಡು ಮಾತಾಡ್ತಾರೆ ಅಂತಾರೆ. ನಂತರ ಮಂಜಣ್ಣ ಅವರು ಮಾತಾಡ್ತಾರೆ. ನಂತರ ಅಸಿಸ್ಟೆಂಟ್ ಫೋಟೋಗೆಲ್ಲ ವ್ಯವಸ್ಥೆ ಮಾಡಿದೆಯಲ್ಲ, ಸೂಪರಾಗಿರಬೇಕು, ನಾಳೆ ಹೆಡ್ ಲೈನ್ಸ್ನಲ್ಲಿ ಎಲ್ಲ ಪೇಪರಲ್ಲಿ ನಾವೇ ಮಿಂಚಬೇಕು ಅಂತ ಮಂಜಣ್ಣ ಹೇಳ್ತಾರೆ. ಎಲ್ಲ ರೆಡಿಯಾಗಿದೆ ಅಂತಾನೆ ಅಸಿಸ್ಟೆಂಟ್. ಅಯ್ಯಯ್ಯೋ, ಎಲ್ಲ ಜೋಡಿಗೂ ತಾಳಿ ಕೊಡ್ತಾರೆ ಕಣಯ್ಯ ಅಂತಾಳೆ ಭಾರ್ಗವಿ. ಕೊಡಲಿ ಬಿಡಿ ಮೇಡಮ್, ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂತಾನೆ ಅರ್ಜುನ್. ಆಗ ಮಂಜಣ್ಣ ಎಲ್ಲ ಜೋಡಿಗಳಿಗೂ ತಾಳಿನ ಕೊಡ್ತಾ ಬರ್ತಾರೆ. ಅರ್ಜುನ್ ಹತ್ರ ಬರುವಾಗ ಮಂಜಣ್ಣಂಗೆ ಕಾಲ್ ಬರುತ್ತೆ. ಹೇಳಿ ಶಕ್ತಿ ಬಾಯ್, MLA ಸಾಹೇಬರು ನನಗೆ ಕಾಲ್ ಮಾಡಿದ್ದಾರೆ ಅಂದರೆ ಏನೋ ಮುಖ್ಯವಾದ ವಿಷಯ ಇರಬೇಕು ಅಂತಾನೆ. ಒಂದು ಕೆಲಸ ಆಗಬೇಕು ಮಾಡ್ತೀಯ ಅಂತ ವಿಷಯ ಹೇಳ್ತಾರೆ ಶಕ್ತಿ. ನಿಮ್ಮ ಕೈಯಿಂದ ತಪ್ಪಿಸ್ಕೊಂಡಿದ್ದಾನೆ ಅಂದರೆ ಅವನಿಗೆ ಎಷ್ಟು ಕೊಬ್ಬಿರಬೇಕು, ಅವನು ಎಲ್ಲೇ ಇರಲಿ ಹುಡುಕಿ ಕೊಡಿಸ್ತೀನಿ ಅಣ್ಣ, ಈ ಸಲ ಎಲೆಕ್ಷನ್ ಟಿಕೆಟು ಅಂತಾನೆ ಮಂಜ. ನೀನು ಮೊದಲು ಹೇಳಿದ ಕೆಲಸ ಮಾಡು, ಎಲ್ಲ ಆಗತ್ತೆ ಅಂತಾನೆ ಶಕ್ತಿ. ಕಾಲ್ನ ಕಟ್ ಮಾಡ್ತಾರೆ. ಅಸಿಸ್ಟೆಂಟ್ ಹತ್ರ ಜಾನಿಗೆ ಫೋನ್ ಮಾಡಿ ಶಕ್ತಿಬಾಯಿ ಅಳಿಯ ತಪ್ಪಿಸ್ಕೊಂಡಿದ್ದಾನೆ, ಹುಡ್ಕೋಕೆ ಹೇಳು ಅಂತಾನೆ ಮಂಜ. ನಂತರ ಅರ್ಜುನ್ಗೆ ತಾಳಿನ ಕೊಡ್ತಾನೆ ಮಂಜ. ಈಚೆ JP ಮನೆಯಲ್ಲಿ ನನ್ನ ಸ್ವಂತ ಮಗ ನನಗೆ ಅವಮಾನ ಮಾಡ್ದ ಅಂತ ಕೂಗ್ತಾರೆ. ನಿರ್ಮಲಾಗೆ ಬೈತಾರೆ. ನಂತರ ಬೃಂದ ಹತ್ರ ಆ ಹುಡುಗಿ ಯಾರು ಅಂತ ಹೇಳು, ನಿನಗೆ ಗೊತ್ತಾ ಹೇಳು ಅಂತಾರೆ JP. ನನಗೆ ಗೊತ್ತಿಲ್ಲ ಮಾವ ಅಂತಾಳೆ ಬೃಂದ. ಹುಡುಗಿ ಹೆಸರು ಹೇಳಿದರೆ ಅವರಿಬ್ಬರಿಗೂ ಮದುವೆ ಮಾಡಿಸ್ತೀಯ JP ಅಂತಾರೆ ಶಕುಂತಲಾ. ಅವನ ಮನೆಗೆ ಬಂದ ಮೇಲೆ ನಡೆಯೋದು ಅವನ ಮದುವೆ ಅಲ್ಲ, ತಿಥಿ ಅಂತಾರೆ JP. ಈಚೆ ಅರ್ಜುನ್ ತಾಳಿ ಬೇಡ ಸರ್ ಅಂತಾನೆ. ಅಲ್ಲಪ್ಪ, ಮದುವೆ ಆಗೋಕೆ ಬಂದಿದ್ಯಾ, ಯಾಕೆ ತಾಳಿ ತಗೋತಿಲ್ಲ ಅಂತಾನೆ ಅಸಿಸ್ಟೆಂಟ್. ಅದು ನಾವಿಬ್ಬರು ಮದುವೆ ಆಗೋಕೆ ಬಂದಿಲ್ಲ ಅಂತಾನೆ ಅರ್ಜುನ್. ಮತ್ತೆ ಏನು ಡ್ಯಾನ್ಸ್ ಕಾಂಪಿಟೇಷನ್ಗೆ ಬಂದಿದ್ದೀರಾ ನೀವು, ತಾಳಿ ಕಟ್ಟದೆ ಆಚೆ ಹೋಗೋ ಹಾಗಿಲ್ಲ ಅಂತಾನೆ ಅಸಿಸ್ಟೆಂಟ್. ಆಗ ಅರ್ಜುನ್ ತಾಳಿನ ತಗೋತಾನೆ. ನಂತರ ಮಂಜ ಅರ್ಜುನ್ನ ಅನುಮಾನದಿಂದ ನೋಡಿ ಹೋಗ್ತಾನೆ. ರೌಡಿಗಳು ಮಾತ್ರ ಅಲ್ಲೇ ನಿಂತಿರ್ತಾರೆ. ಅರ್ಜುನ್ ತಾಳಿನ ಹಿಡ್ಕೊಂಡು ನಂತರ ತಾಳಿನ ಕಟ್ಟೇ ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.